ಹೊಸ ವರ್ಷ ಆರಂಭ ಆಗಿದೆ. ಹೊಸ ವರ್ಷದ ಮೊದಲನೇ ವ್ಲಾಗ್ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. Hi all, welcome back, welcome to Suji's Lifestyle. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅದು ನನ್ನ ಭಾವನೆ. 2025ಕ್ಕೆ ಟಾಟಾ ಬಾಯ್ ಬಾಯ್ ಹೇಳ್ತಾ 2026ನ್ನು welcome ಮಾಡ್ಕೊಂಡಿದ್ದಾಗಿದೆ. ಇದು ಹೊಸ ವರ್ಷ ಕ್ಯಾಲೆಂಡರ್ ಪ್ರಕಾರ ಆದರೂ ಕೂಡ ಎಲ್ಲೋ ಒಂದು ಕಡೆ ನಮಗೆ ಇದು ಹೊಸ ಆರಂಭ ಅಂತ ಅನಿಸುತ್ತೆ. ಈ ಹೊಸ ವರ್ಷದ ಮೊದಲನೇ ವ್ಲಾಗ್ನ ಒಂದು ಪಾಸಿಟಿವ್ ವೈಬ್ ಮೂಲಕ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿ ದಿನ ಪೂಜೆಗೆ ರೆಡಿ ಮಾಡ್ಕೋಬೇಕು. ಬೇಗ ಬೆಳಗ್ಗೆ ಎದ್ದೆ. ಅಷ್ಟರಲ್ಲಿ ಹರ್ಷಿತ್ ಅಲಾರ್ಮ್ ಇಟ್ಕೊಂಡಿದ್ದ. ಅವನೊಂದು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದಾನೆ ಅಂತ ಹೇಳಿದ್ನಲ್ಲ, ಸೊ ಬೇಗ ಎದ್ದೇಳಕ್ಕೆ ಅಂತಲೇ ಇಲ್ಲೇ ಮಲ್ಕೊಂಡಿದ್ದ ನನ್ನ ನೆಪ್ಸಿ ಅಂತ. ಅವ್ನು ನೆಪ್ಸಿ ಅವನು ಕಾಫಿ ಕೊಟ್ಟು ನಾನು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದಾಗಿದೆ. ಸೊ ನಿಮ್ಮೆಲ್ಲರಿಗೂ ವೈಕುಂಠ ಏಕಾದಶಿಯ ಹಾರ್ದಿಕ ಶುಭಾಶಯಗಳು, ಹಾಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷದ ಮೊದಲ ರೆಸಿಪಿ ಅದು ಒಂದು ಸ್ವೀಟ್ ರೆಸಿಪಿ ನಿಮಗೆ ಶೇರ್ ಮಾಡ್ತಿದ್ದೀನಿ. ಇವತ್ತಿನ ನೈವೇದ್ಯಕ್ಕೂ ಇದನ್ನೇ ಮಾಡಿದ್ದೆ. ಅದು ಸಿಹಿ ಗೆಣಸನ್ನ ಬಳಸ್ಕೊಂಡು ಹಲ್ವಾ. ಮೊದಲದಾಗಿ ಗೆಣಸನ್ನ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಸಿಪ್ಪೆ ತೆಗೆದು ಈ ರೀತಿ ನುಣ್ಣಗೆ ಮ್ಯಾಶ್ ಮಾಡಿ ಇಟ್ಕೋಬೇಕು. ಬಾಣಲಿನಲ್ಲಿ 1-2 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಬಿಸಿ ಮಾಡಿಕೊಂಡು ಅದರಲ್ಲಿ ಡ್ರೈ ನಟ್ಸ್ ಎಲ್ಲ ಹಾಕಿ ಫ್ರೈ ಮಾಡಿ ಸೈಡಲ್ಲಿ ಇಟ್ಕೊಳ್ಳೋಣ. ಅದೇ ತುಪ್ಪದಲ್ಲೇ ಮ್ಯಾಶ್ ಮಾಡಿ ಇಟ್ಕೊಂಡಿರೋಂಥ ಸಿಹಿ ಗೆಣಸನ್ನು ಹಾಕಿ ಸ್ವಲ್ಪ ಹೊತ್ತು ಹುರ್ಕೋಬೇಕು. ಈ ರೆಸಿಪಿ ನೀವು ಬರುವಂಥ ಸಂಕ್ರಾಂತಿ ಸಮಯದಲ್ಲೂ ಬರೀ ಗೆಣಸನ್ನ ಹಾಗೆ ತಿನ್ನೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಈ ಥರ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ಗೆಣಸನ್ನ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಟೇಸ್ಟ್ಗೆ ತಕ್ಕಷ್ಟು ಬೆಲ್ಲನ ನೀವು ಕರಗಿಸ್ಬಿಟ್ಟು ಇದಕ್ಕೆ ಹಾಕ್ಕೋಬೋದು, ಅಥವಾ ಸಕ್ಕರೆ ಹಾಕಿ ಕೂಡ ಮಾಡ್ಕೋಬೋದು. 1/4 ಕೆಜಿಯಷ್ಟು ಗೆಣಸಿಗೆ ಸುಮಾರು ಒಂದು 150 ಗ್ರಾಮ್ ಅಷ್ಟು ಬೆಲ್ಲನ ನೀರಲ್ಲಿ ಸಪ್ರೇಟಾಗಿ ನಾವು ಕರಗಿಸ್ಕೊಂಡು ನಂತರ ಇದಕ್ಕೆ ಹಾಕಿ ಸ್ವಲ್ಪ ಹೊತ್ತು ಹೀಗೆ ಹುರ್ಕೋತಾ ಹೋದಾಗೆ ಅದೆಲ್ಲ ಚೆನ್ನಾಗಿ ಹೊಂದ್ಕೊಂಡು ಬಾಣಲಿ ಬಿಟ್ಟು ಬರುತ್ತೆ. ಹೀಗಾದರೆ ಹಲ್ವಾ ಕನ್ಸಿಸ್ಟೆನ್ಸಿಗೆ ಬಂದಿದೆ ಅಂದರೆ ಇದಾಗಿದೆ ಅಂತ ಅರ್ಥ. ಲಾಸ್ಟಲ್ಲಿ ನಾವು ಫಸ್ಟೇ ರೋಸ್ಟ್ ಮಾಡಿ ಇಟ್ಕೊಂಡಿರುವಂಥ ಡ್ರೈ ನಟ್ಸ್ ಮತ್ತು ಏಲಕ್ಕಿ ಪುಡಿ ಎಲ್ಲ ಹಾಕಿ ಇನ್ನೊಂದು ಸ್ವಲ್ಪ ತುಪ್ಪದ ಜೊತೆಗೆ ನೀವು ಇದನ್ನು ಸರ್ವ್ ಮಾಡ್ಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಮತ್ತೊಂದು ಖಾರದ ರೆಸಿಪಿ ಮಾಡಿದ್ದೆ, ಅದು ಕೂಡ ಒಂದು ಹೆಲ್ದಿ ರೆಸಿಪಿ. ನಮ್ಮನೇಲಿ ವೈಕುಂಠ ಏಕಾದಶಿ ದಿನ ಅನ್ನ ತಿನ್ನಲ್ಲ ಅಥವಾ ಮಸಾಲ ಐಟಮ್ ಆಗಲಿ ಈರುಳ್ಳಿ ಬೆಳ್ಳುಳ್ಳಿ ಆಗಲಿ ಉಪಯೋಗಿಸಲ್ಲ. ಹಾಗಾಗಿ ಇವತ್ತು ಗೋಧಿ ನುಚ್ಚನ್ನು ಉಪಯೋಗಿಸ್ಕೊಂಡು ಒನ್ ಪಾಟ್ ರೆಸಿಪಿ ಮಾಡ್ತಾಯಿದ್ದೀನಿ. ಸೊ ಅನ್ನದ ಬದಲಾಗಿ ನೀವು ಈ ಥರ ಗೋಧಿ ನುಚ್ಚಿಂದ ಕೂಡ ತುಂಬ ಚೆನ್ನಾಗಿ ಮಾಡ್ಕೋಬೋದು. 1 ಕಪ್ಪಷ್ಟು ಗೋಧಿ ನುಚ್ಚು, ಇದ್ರ ಜೊತೆಗೆ ಸ್ವಲ್ಪ ಹೆಸರುಬೇಳೆ, ಸ್ವಲ್ಪ ತೊಗರಿಬೇಳೆ, ಒಂದು ಮುಷ್ಟಿ ಕಡಲೆ ಬೀಜ, ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ತೊಳೆದಿಟ್ಕೊಳ್ಳೋಣ.
ಕುಕ್ಕರಲ್ಲಿ ಫಸ್ಟು ಒಗ್ಗರಣೆ ಮಾಡ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದರಲ್ಲಿ ಸಣ್ಣ ಕಟ್ ಮಾಡಿರೋವಂಥ ಸ್ವಲ್ಪ ಶುಂಠಿ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಒಗ್ಗರಣೆ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂದೇ ಒಂದು ಟೊಮೆಟೊ ಕಟ್ ಮಾಡಿ ಹಾಕಿದ್ದೀನಿ. ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಬೇರೆ ಏನೂ ಉಪಯೋಗಿಸ್ತಾ ಇಲ್ಲ. ಟೊಮೆಟೊ ಸ್ವಲ್ಪ ಮೆತ್ತಗಾದ ನಂತರ ಒಂದಷ್ಟು ತರಕಾರಿಗಳನ್ನ ಕೂಡ ಆ್ಯಡ್ ಮಾಡೋದ್ರಿಂದ ಇನ್ನೂ ಹೆಲ್ದಿಯಾಗಿರುತ್ತೆ. ಬೀನ್ಸ್, ಕ್ಯಾರೆಟ್, ಆಲೂಗಡ್ಡೆ ಮತ್ತು ಬಟಾಣಿ ಇದಿಷ್ಟನ್ನು ಹಾಕಿದ್ದೀನಿ. ನಂತರ ಮಸಾಲೆಗೋಸ್ಕರ ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ಧನಿಯಾ ಪುಡಿ, ಅಚ್ಕಾರದ ಪುಡಿ ಹಾಗೆ ಉಪ್ಪು ಹಾಕಿ ಫಸ್ಟು ತರಕಾರಿ ಜೊತೆಗೆ ಇದನ್ನು ಮಿಕ್ಸ್ ಮಾಡ್ಕೊಂಡ ನಂತರ ತೊಳೆದಿಟ್ಕೊಂಡಿರುವಂಥ ಗೋಧಿ ನುಚ್ಚು ಮತ್ತು ಈ ಬೇಳೆಗಳನ್ನ ಕೂಡ ಹಾಕೋಣ. ಸ್ವಲ್ಪ ಒಂದೆರಡೆರಡು ಟೇಬಲ್ ಸ್ಪೂನಷ್ಟು ನೀವು ಬೇಳೆಗಳು ಹಾಕ್ಕೊಂಡ್ರೆ ಸಾಕು. ಹೆಸರುಬೇಳೆ, ತೊಗರಿಬೇಳೆ, ಕಡಲೆ ಬೀಜ ಇದು ಮೂರೂ ನಾನಿಲ್ಲಿ ಹಾಕಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಖಂಡಿತ ಟ್ರೈ ಮಾಡಿ. ಹೆಚ್ಚು ಪ್ರೋಟೀನ್ ಕೂಡ ಇರುತ್ತೆ. ನೀವು ಹೆಚ್ಚು ತರಕಾರಿ ಹಾಕಿರ್ತೀರ, ಗೋಧಿ ಇರುತ್ತೆ, ಇದೆಲ್ಲನೂ ಹೆಚ್ಚು ಪ್ರೋಟೀನ್ ಇರೋದ್ರಿಂದ ಒನ್ ಪಾಟ್ ನೀವು ಮಧ್ಯಾಹ್ನದ ಊಟಕ್ಕಾಗಲಿ ಅಥವಾ ಬೆಳಗ್ಗೆ ತಿಂಡಿಗಾಗಲಿ ಅಥವಾ ಡಿನ್ನರ್ ಟೈಮಲ್ಲಿ ಕೂಡ ನೀವು ಇದನ್ನು ಮಾಡ್ಕೊಂಡು ತಿನ್ಬೋದು. ನೀರಿನ ಅಳತೆ ಹೇಳಬೇಕು ಅಂತಂದರೆ 1 ಕಪ್ಪಷ್ಟು ಗೋಧಿ ನುಚ್ಚು, 1 ಕಪ್ಪಷ್ಟು ಬೇಳೆ, ಕಡಲೆ ಬೀಜ ಇದಕ್ಕೆಲ್ಲ ಸೇರಿಸಿ ಸುಮಾರು ಒಂದು 6 ಕಪ್ಪಷ್ಟು ನೀರು ಇದಕ್ಕೆ ಹಾಕೋಬೇಕು. ನಮಗಿದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಇರುತ್ತೆ, ತುಂಬ ನೀರಂಗೂ ಇರಲ್ಲ, ತುಂಬ ಗಟ್ಟಿನೂ ಆಗಲ್ಲ. ಹಾಗೆ ಗೋಧಿ ನುಚ್ಚು ಸ್ವಲ್ಪ ನೀರು ಜಾಸ್ತಿ ಇರುತ್ತೆ. ಹಾಗೆ ಇದರಲ್ಲಿ ನಾವು ಹೆಸರು ಬೇಳೆ ಹಾಕಿರೋದು ಅದು ಕೂಡ ನೀರು ಜಾಸ್ತಿ ಇರುತ್ತೆ. ತಣ್ಣಗಾದ್ಮೇಲೆ ಗಟ್ಟಿಯಾಗುತ್ತೆ. ಹಾಗಾಗಿ ನಾವು ಒಂದು 6 ಕಪ್ ಹಾಕ್ಕೊಂಡ್ರೆ ತಣ್ಣಗಾದ್ಮೇಲೆ ಕೂಡ ಒಂದು ಸ್ವಲ್ಪ ತೆಳ್ಳಗಿರುತ್ತೆ. ನೀವು ಡಬ್ಬಿಗೂ ಕೂಡ ಪ್ಯಾಕ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ಲಾಸ್ಟಲ್ಲಿ ಇದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆ ರಸ ಹಾಕ್ತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ 3 ವಿಸಿಲ್ ಕೂಗಿಸ್ಕೊಳ್ಳೋಣ. ಇದೇ ಸೇಮ್ ರೆಸಿಪಿ ನೀವು ಗೋಧಿ ನುಚ್ಚು ಬದಲಾಗಿ ಅಕ್ಕಿ ಹಾಕಿ ಮಾಡ್ಕೋಬೋದು. ಹಾಗೆ ಮಸಾಲೆಗಳಲ್ಲಿ ಹೇಳಬೇಕು ಅಂದರೆ ಬಿಸಿಬೇಳೆಬಾತ್ ಪೌಡರ್ ಹಾಕಿ ಮಾಡ್ಕೋಬೋದು, ಸಾಂಬಾರು ಪುಡಿ ಹಾಕಿ ಮಾಡ್ಕೋಬೋದು, ಅಥವಾ ಈ ಥರ ಸಿಂಪಲ್ ಆಗಿ ಬರೀ ಅರಿಶಿನ, ಖಾರದ ಪುಡಿ, ಒಂಚೂರು ಧನಿಯಾ ಪುಡಿ ಹಾಕಿ ಕೂಡ ಮಾಡ್ಕೋಬೋದು. ಈ ಥರ ಮಾಡುವಂಥ ಗೋಧಿ ನುಚ್ಚಿನ ಬೇಳೆಬಾತ್ ಏನಿದೆ ತುಂಬ ರುಚಿಯಾಗಿರುತ್ತೆ, ಅಷ್ಟೇ ಅಲ್ಲ ತುಂಬ ಹೆಲ್ದಿ. ಯಾಕಂದರೆ ಗೋಧಿ ಮತ್ತು ಇದೆಲ್ಲ ಇರೋದ್ರಿಂದ, ತರಕಾರಿ ಎಲ್ಲ ಇರೋದ್ರಿಂದ ಫೈಬರ್ ಕಂಟೆಂಟು ಹೆಚ್ಚಾಗಿರುತ್ತೆ, ಜೊತೆಗೆ ಡೈಜೆಷನ್ಗೂ ತುಂಬ ಒಳ್ಳೆಯದು. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಬಿಸಿ ಬಿಸಿಯಾಗಿರುವಾಗ ನೀವು ಇದಕ್ಕೆ ತುಪ್ಪ ಹಾಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತು ಮಾಡಿರೋಂಥ ಕಾಂಬಿನೇಷನ್ ಇದೆರಡು, ಗೋಧಿ ನುಚ್ಚಿನ ಬೇಳೆಬಾತ್ ಮತ್ತು ಸಿಹಿ ಗೆಣಸಿನ ಹಲ್ವಾ.
It smells so good. ಗೋಧಿನಾ?
ಗೋಧಿ ಅಲ್ಲ, ಗೆಸ್ ಮಾಡ್ತೀನಿ ಏನಂತ.
ಏನಿದು?
Potato.
ಯಾವ potato?
Sweet
Sweet potato.
Oh my God, so good.
So halwa ಚೆನ್ನಾಗಿದೆಯಾ, ಇದು ಚೆನ್ನಾಗಿದೆಯಾ? One pot.
Halwa.
ಚೆನ್ನಾಗಿದೆ.
ಹಲ್ವಾ.
ನನಗೆ ಒನ್ ಪಾಟ್ ಇಷ್ಟ ಆಯ್ತು.
Halwa.
ನಂಗೆ ಸ್ವೀಟ್ ಅಷ್ಟು ಇಷ್ಟ ಆಗಲ್ಲ, ಒನ್ ಪಾಟ್ ಮಾತ್ರ.
Hey, it's actually not too sweet, lo. But it's too good.
ಹೌದಾ?
ಹೇಳಿ ಹೇಳಿ.
ಏಕಾದಶಿ ಉಪವಾಸ, ಎಲ್ಲವೂ ಸ್ವಲ್ಪ ತಿಂತಾಳಷ್ಟೇ. ಉಪ್ಪಿಟ್ಟು, ಅವಲಕ್ಕಿ, ಪಾಯಸ. ಇದು ಉಪ್ಪಿಟ್ಟ, ಅವಲಕ್ಕಿನ, ಪಾಯಸನ?
ಯಾವ್ದೋ ಒಂದು ಅವಲಕ್ಕಿ ಥರನೂ ಇದೆ, ಪಾಯಸ ಥರನೂ ಇದೆ.
ದಲಿಯಾ ಬೇಳೆಬಾತ್ ಮತ್ತೆ ಇದು ಹಲ್ವಾ.
But this is so good.
ಚೆನ್ನಾಗಿದೆಯಾ?
Unexpected.
ಇದು ವರ್ಷದ ಕೊನೆಯ ದಿನ, ರಾತ್ರಿ ಟಿವಿ ನೋಡ್ತಾ ಕೂತ್ಕೊಂಡಿದ್ವಿ. ಆದರೆ ಮಕ್ಳಿಗಿಬ್ರಿಗೂ ಹೊರಗಡೆ ಹೋಗಬೇಕು ಅಂತ ಆಸೆ, ಅದರಲ್ಲೂ ಪ್ರಿಯಾ. ಸಮಯ ಆಗಿದೆ 9:50. ನ್ಯೂ ಇಯರ್ಗೆ ಇನ್ನೇನು 2 ಗಂಟೆ ಬಾಕಿ ಇದೆ. ಇವಾಗ ಹೊರಗಡೆ ಹೊರಡ್ತಾ ಇದ್ದೀವಿ. ಪ್ರತಿ ವರ್ಷ ನ್ಯೂ ಇಯರ್ನ ಮನೆಯಲ್ಲೇ ಸೆಲೆಬ್ರೇಟ್ ಮಾಡ್ತಿದ್ವಿ. ಅಂದ್ರೆ ಸಣ್ಣದಾಗಿ ಒಂದು ಕೇಕ್ ಕಟ್ ಮಾಡಿ ನ್ಯೂ ಇಯರ್ ವಿಶ್ ಮಾಡಿ ಎಲ್ಲರಿಗೂ ಮಲ್ಕೋತಿದ್ವಿ. ಆದರೆ ಈ ಸರ್ತಿ ಪ್ರಿಯಿಂಗೆ ಮನೇಲಿ ಇರೋಕ್ಕೆ ಇಷ್ಟ ಇಲ್ಲ. ಪ್ರತಿ ವರ್ಷ ಮನೇಲೇ ಮಾಡ್ತಾ ಇದ್ವಿ, ಈ ಸರ್ತಿ ಹೊರಗಡೆ ಹೋಗಬೇಕು ಅಂತ ಸುಮಾರು ಹಠ ಹಿಡಿದ್ಲು. ಸೊ ನಿನ್ನೆಯಿಂದ ಇದು ಪ್ಲ್ಯಾನ್ ಆಗಿದ್ದು. ಹಾಗಾಗಿ ನಿನ್ನೆಯಿಂದ ಎಲ್ಲರೂ ಹೋಗೋಣ ಎಲ್ಲರೂ ಹೋಗೋಣ ಅಂತ ಎಲ್ಲ ಕಡೆ ಹುಡುಕ್ತೀಯಳೆ, ಎಲ್ಲ ಕಡೆ ಬುಕ್ ಆಗೋಗಿದೆ. ಇಸ್ಕಾನ್ ಟೆಂಪಲ್ಗಾದ್ರೂ ಹೋಗಿ ಬರೋಣ ಅಂತ ಅನ್ಕೊಂಡ್ವಿ, ಅದಕ್ಕೂ ಕೂಡ ಬುಕ್ ಮಾಡ್ಬೇಕಂತೆ. ಸೊ ಎಲ್ಲೂ ಹೋಗೋಕ್ಕೆ ನಮಗೆ ಐಡಿಯಾ ಇಲ್ಲ ಇವಾಗ. ಯಾವುದೇ ಒಂದು ರೆಸಾರ್ಟ್ ನೋಡಲಿ, ಒಂದು ಹೋಟೆಲ್ ನೋಡಲಿ, ಎಲ್ಲ ಕಡೆ ಬುಕ್ ಆಗಿದೆ. ಈಗ ನ್ಯೂ ಇಯರ್ಗೆ ಒಂದು 2 ಗಂಟೆ ಮುಂಚೆ ಮನೆಯಿಂದ ಆಚೆ ಕಾಲಿಡ್ತಾ ಇದ್ದೀವಿ. ಗೊತ್ತಿಲ್ಲ ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅಂತ. ಬನ್ನಿ ನೋಡೋಣ ದಾರಿ ಎಲ್ಲೆಲ್ಲಿ ಕರ್ಕೊಂಡು ಹೋಗುತ್ತೆ. ಈ ವರ್ಷ ಹೊಸ ವರ್ಷ ಆರಂಭ ಹೆಂಗಿರುತ್ತೆ ಅಂತಲೂ ಕೂಡ ಗೊತ್ತಿಲ್ಲ. ಬನ್ನಿ ಹೊರಗಡೆ ಹೋಗಿ ಬರೋಣ, ಹೆಂಗಿರುತ್ತೆ ಅಂತ ವಾತಾವರಣ ನೋಡ್ಕೊಂಬರೋಣ.
ಯಾವ್ದೋ ಒಂದು ಬೇಕ್ರಿ ಅವರು ರೋಡಲ್ಲೆಲ್ಲ ಬಂದು.
ಬೆಂಗಳೂರು ಮೊದಲೇ ರಾತ್ರಿ ಹೊತ್ತು ಮಲ್ಗೋದೇ ಇಲ್ಲ, ಎಲ್ಲ ಕಡೆ ಜನ ಓಡಾಡ್ತಾನೆ ಇರ್ತಾರೆ. ಅಂಥದ್ರಲ್ಲಿ ನ್ಯೂ ಇಯರ್ ಅಂತಂದರೆ ಕೇಳಬೇಕಾ?
ಫೈನಲಿ ಫ್ಯಾಮಿಲಿ ಜೊತೆ for the first time Church ಸ್ಟ್ರೀಟಿಗೆ ಹೋಗ್ತಾ ಇದೀವಿ. ಅದು ನ್ಯೂ ಇಯರ್ ಈವ್ ಗೆ ಹೇಗಿರುತ್ತೆ ನೋಡೋಣ.
ಕೌಂಟ್ ಡೌನ್ ಇರುತ್ತೆ ಅಂತ.
ಕೌಂಟ್ ಡೌನ್ ಇರುತ್ತೆ, ಅದಕ್ಕೆ ಎಸ್ಪೆಷಲಿ ಹೋಗ್ತಾ ಇರೋದು. ಬಟ್ ಇದು ಸ್ಪೆಷಲ್ because ನಾನು ಮಮ್ಮಿ ಜೊತೆ ಹೋಗ್ತೇನೆ. How are you feeling, Sujatha?
First time, first experience ನೈಟಲ್ಲಿ ಹೋಗ್ತಾ ಇದೀವಿ.
Yes.
ಫಸ್ಟ್ ಟೈಮ್ ಇದೆ, ಫಸ್ಟ್ ಟೈಮ್ ನಾನು ಹೊರಗಡೆ ಬರ್ತಿರೋದು.
ನನ್ನ ಮಮ್ಮಿಗೆ ತೋರಿಸ್ಬೇಕು ಕ್ರೌಡ್, ಪಬ್ಸ್, ಪಾರ್ಟಿ ಎಲ್ಲ ಹೆಂಗಿರುತ್ತೆ ಅಂತ. ಸೊ ನೋಡೋಣ. ಆಮೇಲೆ ಹರ್ಷಿತನು actually first time, right? So let's see. Dosa chicken corner. ಅಮ್ಮ, ಏನಮ್ಮ ಜಾಗ
ಕ್ರೌಡ್ ಹೆಂಗಿರುತ್ತೆ ತೋರಿಸ್ತೀನಿ ಅಂತ ಪ್ರಿಯಾ ಏನೋ ಹೇಳಿದ್ಲು. ಆದರೆ ಅವತ್ತು ಅವಳೇ ಶಾಕ್ ಆದ್ಲು, ಯಾಕಂದರೆ ಅಷ್ಟು ಜನ ಇದ್ದರು. ನಾವು ಚರ್ಚ್ ಸ್ಟ್ರೀಟ್ ಎಂಟರ್ ಆಗ್ತಿದ್ದಂಗೆ ಎಲ್ಲ ಕಡೆ ಜನ ನಡ್ಕೊಂಡು ಹೋಗ್ತಾಯಿದ್ರು. ಇಲ್ಲ ಯಾವುದಾದ್ರು ಒಂದು ಹೋಟೆಲ್ ಮುಂದೆ ಅಥವಾ ಬಾರ್ ಮುಂದೆ ಸಿಕ್ಕಾಪಟ್ಟೆ ಜನ ಇರ್ತಿದ್ರು. <laughs> ನಾನಷ್ಟೇ ಅಲ್ಲ, ನಾವು ಮೂರು ಜನನೂ ಶಾಕ್ ಆದ್ವಿ. ಎಷ್ಟು ಜನ ಒಳ್ಳೆ ಸಂತೆಗೆ ಹೋದಂಗೆ ಹೋಗ್ತಿದ್ದಾರೆ, ಎಲ್ಲಿಗೆ ಹೋಗ್ತಿದ್ದಾರೆ ಅಂತ ನಿಜಕ್ಕೂ ಅರ್ಥ ಆಗ್ತಿಲ್ಲ. ಬಟ್ ನಡ್ಕೊಂಡು ಹೋಗ್ತಾನೆ ಇದ್ರು, ಹೋಗ್ತಾನೆ ಇದ್ರು. ಅದನ್ನು ನಾವು ಕೂಡ ಗಾಡಿ ಪಾರ್ಕ್ ಮಾಡೋಕ್ಕೆ ಸುಮಾರು ಜಾಗ ಹುಡುಕಿದ್ವಿ, ಎಲ್ಲೂ ನಮಗೆ ಪಾರ್ಕಿಂಗ್ ಜಾಗ ಸಿಕ್ಕಲಿಲ್ಲ. ಹಾಗಾಗಿ ನಾವು ಒಂದು ರೆಸ್ಟೋರೆಂಟ್ಗೆ ಹೋಗೋಕ್ಕೆ, ಅಂದರೆ ಒಂದು ಮಾಲ್ಗೆ ಎಂಟರ್ ಆದ್ವಿ. ಅದೇ UB mall. ಈ ವರ್ಷದ ನ್ಯೂ ಇಯರ್ ಸೆಲೆಬ್ರೇಷನ್ ನಾವೆಲ್ಲ ಒಟ್ಟಿಗೆ ಮಾಡಬೇಕು ಅಂತ ಅನ್ನೋ ಆಸೆ ಏನೋ ಇತ್ತು. ಆದರೆ ಈ ಥರ UB ಸಿಟಿಗೆ ಬಂದು ನಾವು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಖಂಡಿತ ಅಂದ್ಕೊಂಡಿರಲಿಲ್ಲ. ನಾವೇನೋ ಹೊರಟಿದ್ದು ಚರ್ಚ್ ಸ್ಟ್ರೀಟ್ಗೆ, ಆದರೆ ದಾರಿ ನಮ್ಮನ್ನು ಇಲ್ಲಿಗೆ ಕರ್ಕೊಂಬಂತು.
ಒಂದು ರೀತಿ ಒಳ್ಳೇದಾಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ನೆಕ್ಸ್ಟ್ ಡೇ ನಾವು ಇನ್ಸ್ಟಾಗ್ರಾಮಲ್ಲಿ ಇಂಥ ಕಡೆ ಎಲ್ಲ ನ್ಯೂಸ್ ನೋಡಬೇಕಾದ್ರೆ ಗೊತ್ತಾಯಿತು, ಚರ್ಚ್ ಸ್ಟ್ರೀಟಲ್ಲಿ ನಡ್ಕೊಂಡು ಹೋಗ್ತಿರೋರು ಹೋಗ್ತಾನೆ ಇದ್ರು, ಯಾವುದೇ ಸೆಲೆಬ್ರೇಷನ್ ಇಲ್ಲ, ಯಾವುದೇ ಮ್ಯೂಸಿಕ್ ಇಲ್ಲ, ಹೋಗಲೇಬಾರ್ದಾಗಿತ್ತು ಅಂತ ಸುಮಾರು ಜನ ಎಲ್ಲ ಒಂದಷ್ಟು ಬೇಜಾರು ಮಾಡಿಕೊಂಡು ರೀಲ್ಸ್ ಹಾಕ್ಯಾರೆ. ಇನ್ನೊಂದಷ್ಟು ಜನ ಎಲ್ಲ ಕೋರ್ಮಂಗ್ಲಾದಲ್ಲಿ, MG ರೋಡಲ್ಲಿ ಕುಡಿದು ಬಿದ್ದಿರೋರೇ ಸುಮಾರು ಜನ ಅಂತೆಲ್ಲ ವೀಡಿಯೋ ಹಾಕಿದ್ರು. ಆದರೆ ನಾವು ಹೋಗಿರೋ ಹತ್ರ ಆ ಥರದ್ದು ಯಾವುದೇ ಒಂದು ಕೆಟ್ಟ ವೈಬ್ ಇರಲಿಲ್ಲ. ಎಲ್ಲ ಅವ್ರವ್ರ ಪಾಡಿಗೆ ಸೆಲೆಬ್ರೇಟ್ ಮಾಡ್ತಿದ್ರು, ಡಾನ್ಸ್ ಮಾಡ್ತಿದ್ರು, ಮ್ಯೂಸಿಕ್ ಇತ್ತು, ಊಟ ಇತ್ತು, ಚೆನ್ನಾಗಿ ಒಂದು ಒಳ್ಳೆ ವೈಬ್ ಇತ್ತು. ಈ ಸರ್ತಿ ನನಗಂತೂ ತುಂಬ ಖುಷಿ ಆಯಿತು, ಮಕ್ಳಿಗೆ ಇಷ್ಟ ಆಯಿತು. ಅವರು ಫೋರ್ಸ್ ಮಾಡಿದ್ರು, ಬನ್ನಿ ಅಮ್ಮ ಹೋಗಿ ಬರೋಣ ಅಂತ. ಸೊ ನಾನು ಕೂಡ ಮಕ್ಳ ಜೊತೆಗೆ ಬಂದೆ. ನಿಜಕ್ಕೂ ತುಂಬ ಖುಷಿ ಆಯಿತು. ಈ ವರ್ಷದ ಹೊಸ ಒಂದು ಬಿಗಿನಿಂಗ್ ಏನಿದೆ ಅದೇ ತುಂಬ ಒಳ್ಳೆ ಒಂದು ವೈಬ್ ಕೊಡ್ತು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಾವು ಕೂಡ ಇಷ್ಟಪಟ್ಟಿದ್ದಂಥ ಏನು ತಿಂಡಿಗಳನ್ನ ಆರ್ಡ್ರ್ ಮಾಡಿದ್ವಿ. ಕರೆಕ್ಟ್ ನ್ಯೂ ಇಯರ್ ಟೈಮಲ್ಲಿ ನಾವು ಮೂರು ಜನ ಒಂದೇ ಟೇಬಲ್ ಕೂತ್ಕೊಂಡು ಊಟ ಮಾಡ್ತಾ ನ್ಯೂ ಇಯರ್ನ welcome ಮಾಡಿದ್ವಿ.
Happy New Year.
Happy New Year! Finally ಈ ಸರ್ತಿ ಹೊಸ ವರ್ಷ ನಮ್ದು ತುಂಬಾ ಚೆನ್ನಾಗಾಯ್ತು. ನಾವ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ತರದೊಂದು ನ್ಯೂ ಇಯರ್ನ.
ನಮ್ಮಿಂದ ಇಲ್ಲ ಅಂದ್ರೆ ಬರೀ ಅದೇ ಮನೇಲಿ ಕುತ್ಕೊಂಡು ಟಿವಿ ನೋಡ್ಕೊಂಡು ಏ
ನಾನ್ ಮನೇಲಿ ಇರೋದೇ ಇಲ್ಲ, ನಾನ್ ಮನೇಲಿ ಇರಲ್ಲ.
Bigg Boss, Bigg Boss.
happy new year. Not Bigg Boss, ನಾನ್
Actually
Definitely Bigg Boss.
news Channel dude. ನಾನ್ ನ್ಯೂಸ್ ಚಾನಲ್ ಅಲ್ಲಿ ಫಸ್ಟ್ ಈಸ್ಟರ್ನ್ ಸೈಡ್ ಇಂದ ಫಸ್ಟ್ ನ್ಯೂ ಇಯರ್ ಆಗತ್ತಲ್ಲ, ಅದನ್ನ ನೋಡ್ಕೊಂಡು ಕುತ್ಕೊಳ್ಳೋದು, ಏ ಹ್ಯಾಪಿ ನ್ಯೂ ಇಯರ್ ಅಷ್ಟೇ.
Count down ನಡೀತಾ ಇರೋದು ಎಲ್ಲ ಕಡೆ.
ನನಗೆ ಚಿಕ್ಕೋಳಿಂದ ಬೇಜಾರಾಗ್ಬಿಟ್ಟಿದೆ. ಸೊ ಈ ಸತಿ ಆಚೆ ಹೋಗೋದು.
ಪ್ರಿಯನ್ ಹಠದಿಂದ ಈ ಸರ್ತಿ ಹೊಸ ರೀತಿನಲ್ಲಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು, ಖುಷಿ ಆಯ್ತು, ಡಿಫ್ರೆಂಟ್ ಆಗಿತ್ತು. ಹಾಗೆ ಇಲ್ಲಿ ತಗೊಂಡಿದ್ದು ಫುಡ್ ಕೂಡ ಎಕ್ಸ್ಪೆಕ್ಟೆಡ್ ಆಗಿ ಕೆಲವೊಂದು ಆಗ್ಬಿಡತ್ತೆ.
ಇಟಾಲಿಯನ್ ಫುಡ್ ಜೊತೆ
ನಾವ್ ಅನ್ಕೋತೀವಲ್ಲ, ಅದ್ ಯಾವ್ದು ಆಗಲ್ಲ. ಯಾವಾಗ ಪ್ಲಾನೇ ಇಲ್ಲದೆ ಬರ್ತೀವಲ್ಲ, ಅದು ಚೆನ್ನಾಗಾಗತ್ತೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year.
30 minutes ಆಗಿದೆ ನ್ಯೂ ಇಯರ್ ಆಗಿ.
ಎಸ್.
New year ಅಂದ್ರೆ ಬಿಟ್ಬಿಟ್ಟು RCB.